ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬದುಕು ಅನ್ನೋದು ಹೇಗೆಲ್ಲ ಬದಲಾಗುತ್ತೆ ನೋಡಿ. ಇದಕ್ಕೆ ಅಲ್ವಾ ದೊಡ್ಡವ್ರು ಹೇಳೋದು, ತಾಳಿದವನು ಬಾಳಿಯಾನು ಅಂತ. ಈ ಮಾತು 100ಕ್ಕೆ 100 ಸತ್ಯ ಬಿಡಿ. ತಾಳ್ಮೆ ಅನ್ನೋದು ಜೀವನದಲ್ಲಿ ತುಂಬ ಮುಖ್ಯ. ಒಂದು ಮಗು ಭೂಮಿ ಮೇಲೆ ಕಾಲಿಡಬೇಕು ಅಂದರೂ 9 ತಿಂಗಳು ಕಾಯಬೇಕು. ಅಮ್ಮ ಅಂತ ಕರಿಬೇಕು ಅಂದರು ಒಂದು 6 ತಿಂಗಳಾದರೂ ಕಾಯಬೇಕು. ಬಿತ್ತಿದ ಬೆಲೆ ಫಸಲು ಕೊಡಬೇಕು ಅಂದರೂ 3 ತಿಂಗಳು ಕಾಯಬೇಕು. ಅಂಥದ್ರಲ್ಲಿ ನಾವು ಮಾಡೋ ಕೆಲಸಕ್ಕೆ ಕೂಡಲೇ ಪ್ರತಿಫಲ ಸಿಗಬೇಕು ಅಂದರೆ ಹೇಗಾಗುತ್ತೆ ಹೇಳಿ? ಯಾರು ಜೀವನದಲ್ಲಿ ತಾಳ್ಮೆಯಿಂದ ಕಾಯ್ತಾರೋ ಅವರೇ ಮುಂದೆ ಬರೋದು. ಕಾಯೋದು ಅಂದರೆ ಒಳ್ಳೆ ದಿನಕ್ಕೆ ಬರೀ ಕಾಯ್ತಾ ಕೂರೋದಲ್ಲ, ಇದರ ಜೊತೆಗೆ ಪರಿಶ್ರಮವೂ ಬೇಕು. ಆಗ ಮಾತ್ರ ಮಾಡೋ ಕಾರ್ಯಕ್ಕೂ ಪ್ರತಿಫಲ ಸಿಗೋದು. ಇದಕ್ಕೆ ತಾಜಾ ಉದಾಹರಣೆ ಅಂದರೆ manju pavagada. ಒಂದು ಕಾಲದಲ್ಲಿ manju pavagada ಅಂದರೆ ಯಾರಿಗೂ ಬೇಡದ ವ್ಯಕ್ತಿ. ಊರಲ್ಲಿ 4 ಜನ ಮಾತಾಡ್ಸೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು. ಇವನೆಲ್ಲಿ ಉದ್ಧಾರ ಆಗ್ತಾನೆ, ಇವನ್ ಕಥೆ ಅಷ್ಟೇ ಬಿಡು, ಎಲ್ಲೋ ಹಾದಿ ಬೀದಿಯಲ್ಲಿ ತಿರ್ಗಾಡ್ಕೊಂಡಿರ್ತಾನೆ ಅಂತಾನೆ ಎಲ್ಲರೂ ಆಡ್ಕೊಳ್ತಿದ್ರು. ಆದ್ರೆ ಇವತ್ತು manju pavagada ಬೆಳೆದಿರೋದನ್ನ ನೋಡಿದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. manju pavagada ಬದುಕು ಅದೆಷ್ಟೋ ಜನರಿಗೆ ಪ್ರೇರಣೆ ಆಗಬಹುದು. ಇದೇ ಕಾರಣಕ್ಕೆ ನಾವಿವತ್ತು manju pavagada ಅವರ ಸ್ಟೋರಿ ಮಾಡ್ತಿರೋದು. ಆತ್ಮೀಯರೇ, ಹೊಸ ಮನೆ ಹೊಸ ಹುಡುಗಿ ಅಂದ್ಕೊಳ್ಳೋದನ್ನ ಸಾಧಿಸೋದಕ್ಕೆ ಸ್ವಲ್ಪ ಸಮಯ ಹಿಡಿದಿರಬಹುದು, ಆದರೆ ಸಾಧಿಸಿ ತೋರಿಸಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, manju pavagada ಕಾಮಿಡಿಯನ್ ಆಗಿ ಕರುನಾಡಿಗೆ ಪರಿಚಿತರಾದವರು. ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಅವಕಾಶ ಸಿಗದಿದ್ರೂ ಸೀರಿಯಲ್ಗಳಲ್ಲಿ ಮಿಂಚುತ್ತಿದ್ದಾರೆ. manju pavagada ಅವರ ಸುದ್ದಿ ಹೇಳುವಾಗ ಒಂದು ಮಾತು ನೆನಪಾಗ್ತಿದೆ. ಯಾರು ಜನರನ್ನ ತುಂಬಾ ನಗಿಸ್ತಾರೋ ಅವರು ಬದುಕಲ್ಲಿ ತುಂಬಾ ಕಷ್ಟ ನೋಡಿರ್ತಾರೆ. ಹೀಗಾಗಿಯೇ ಪ್ರತಿ ಕಾಮಿಡಿಯನ್ ಬದುಕಲ್ಲೂ ದೊಡ್ಡ ದೊಡ್ಡ ದುರಂತ ಕಥೆಗಳೇ ನಡೆದು ಹೋಗಿರುತ್ತೆ. ಇದು ಮಂಜು ಬದುಕಲ್ಲೂ ನಿಜ ಆಗಿದೆ. ಆದ್ರೆ ಇವರ ಬದುಕಿನ ದಿಕ್ಕು ಬದಲಿಸಿದ್ದೇ ಕಲರ್ಸ್ ಕನ್ನಡ ಅನ್ನೋ ಚಾನಲ್. ಈ ಚಾನಲ್ ಮೂಲಕವೇ ಕರುನಾಡಿಗೆ ಚಿರಪರಿಚಿತರಾದವರು ಇವರು. ಮಜಾ ಭಾರತದಲ್ಲಿ ಇವರ ಹಾಸ್ಯದ ಹೊನಲಿಗೆ ಎಲ್ಲರೂ ಫಿದಾ ಆಗಿದ್ರು. ಆಮೇಲೆ ಬಿಗ್ ಬಾಸ್ಗೆ ಹೋದ ಮೇಲೆ ಲಕ್ಕೆ ಬದಲಾಗಿ ಹೋಯ್ತು. ಬಿಗ್ ಬಾಸ್ ಗೆಲ್ಲೋದರ ಜೊತೆಗೆ 50 ಲಕ್ಷವನ್ನು ಗೆದ್ದಿದ್ರು. ಬಿಗ್ ಬಾಸ್ ಮುಗಿದ ಮೇಲೆ ಮತ್ತೆ ಗಿಚ್ಚಿ ಗಿಲಿಗಿಲಿಗೆ ಬಂದ್ರು. ಇದರ ಜೊತೆಗೆ 2-3 ಸೀರಿಯಲ್ಗಳಲ್ಲೂ ಕಾಣಿಸಿಕೊಂಡ್ರು. ಹೀಗೆ ಸಿಕ್ಕಾಪಟ್ಟೆ ಬ್ಯುಸಿಯಾದ ನಟ ಮಂಜು ಹೊಸ ಮನೆ ಕೂಡ ಖರೀದಿಸಿದ್ದಾರೆ. ಆತ್ಮೀಯರೇ, ಕೆಲ ದಿನಗಳ ಹಿಂದೆ 50 ಲಕ್ಷಕ್ಕೂ ಹೆಚ್ಚು ಹಣ ಕೊಟ್ಟು ಸ್ವಂತದೊಂದು ಮನೆ ಖರೀದಿಸಿದ್ದಾರೆ. ಒಂದು ಕಾಲದಲ್ಲಿ ಬಾಡಿಗೆ ಮನೆಯಲ್ಲಿ ಇರೋದಕ್ಕೂ ಆಗದೆ ಪರದಾಡ್ತಿದ್ದವರು ಇವತ್ತು ಸ್ವಂತ ಮನೆಯ ಓನರ್. ಬೆಂಗಳೂರಲ್ಲೇ ಮನೆಯನ್ನ ಲೀಸ್ಗೆ ಹಾಕೊಳ್ಳೋದು ದೊಡ್ಡ ಮಾತು. ಅಂಥದ್ರಲ್ಲಿ ಸ್ವಂತ ಮನೆ ಖರೀದಿಸಿದ್ದಾರೆ ಅಂದರೆ ತಮಾಷೆಯಿಲ್ಲ. ಅದು ಸಹ ಒಂದೇ ಒಂದು ರೂಪಾಯಿಯನ್ನು ಮನೆಯಿಂದ ಪಡೆಯದೆ ಕೇವಲ ಸ್ವಂತ ಕೆಲಸದ ಮೂಲಕವೇ ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ.
ಇದೆಲ್ಲ ಸಾಧ್ಯ ಆಗಿದ್ದು ಕೇವಲ 5-6 ವರ್ಷದಲ್ಲಿ. ಹುಟ್ಟೂರಾದ ಪಾವಗಡದಲ್ಲಿ ಚಿಕ್ಕ ಗುಡಿಸಲಿನಲ್ಲಿದ್ದ ಮಂಜು ಇವತ್ತು ದೊಡ್ಡ ಬಂಗಲೆಯಲ್ಲಿದ್ದಾರೆ. ತಾವು ಅಂದ್ಕೊಂಡಿದ್ದಂತೆ ಸ್ವಂತ ಮನೆ ಸೇರಿದ ಬೆನ್ನಲ್ಲೇ ಹುಡುಗಿಯನ್ನು ಮನೆ ತುಂಬಿಸೋದಕ್ಕೆ ರೆಡಿಯಾಗಿದ್ದಾರೆ. ಬೆಂಗಳೂರಿನ ನಂದಿನಿ ಅನ್ನೋ ಹುಡುಗಿ ಜೊತೆ ಮುಂದಿನ ತಿಂಗಳು ಅದ್ಧೂರಿಯಾಗಿ ಮದುವೆಯಾಗಲಿದ್ದಾರೆ. ಆತ್ಮೀಯರೇ, manju pavagada ಈಗ ಸಿಕ್ಕಾಪಟ್ಟೆ ಬ್ಯುಸಿ. ಕೈತುಂಬ ಅವಕಾಶ ಇದೆ. ತಿಂಗಳಿಗೆ ಏನಿಲ್ಲ ಅಂದ್ರೂ ಲಕ್ಷ ಲಕ್ಷದ ಮೇಲೆ ದುಡಿತಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಸದ್ಯಕ್ಕೆ ಮುಗಿದಿದೆ. ಅಂತರ್ಪುಟ ಧಾರಾವಾಹಿಯೂ ಕ್ಲೋಸ್ ಆಯಿತು. ಆದರೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲೂ ವಿಲನ್ ಪಾತ್ರ ಮಾಡ್ತಿದ್ದಾರೆ. ಇದರ ಜೊತೆಗೆ ರುದ್ರಾಕ್ಷಿಪುರ, ನಾ ಮುಟ್ಟಿದ್ದೆಲ್ಲ ಚಿನ್ನ, ಲಾಕುನಿ, ಕಥಾಲೇಖನ, ವಸಂತಿ ನಲಿದಾಗ, ಲವ್ you to, rider, ಯದಾ ಯದಾ ಹಿ, ನಾನು ನನ್ ಜಾನು ಸೇರಿದಂತೆ ಹಲವು ಸಿನಿಮಾಗಳಿಗೆ ಬಣ್ಣ ಹಚ್ಚಿದ್ದಾರೆ. ಇದರ ಜೊತೆಗೆ ವೆಬ್ ಸೀರೀಸ್ಗಳಲ್ಲಿಯೂ ನಟಿಸಿದ್ದಾರೆ. ಜೀವನದಲ್ಲಿ ಏನೂ ಆಗ್ತಿಲ್ಲ, ನಮ್ಮ ಬದುಕು ಇಷ್ಟೇ ಅಂತ ತಾಳ್ಮೆ ಕಳೆದುಕೊಳ್ಳೋರಿಗೆ manju pavagada ಬದುಕು ಒಂದೊಳ್ಳೆ ಎಕ್ಸಾಂಪಲ್. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.